ಮನೆ ದೇವರ ಒಂದು ಕೆಲಸ ಮಾಡೋದು ಎರಡನೇ ಬಾರಿಗೆ ಚಾನ್ಸ್ ಸಿಕ್ಕಿದೆ ಸರ್.
ಹಿಂದೆ ಇನ್ನೂ ಮೂರು ಬಾರಿ ಸಿಕ್ಕಿತ್ತು. ಆರೋಗ್ಯ ಸಚಿವನಾಗಿ, ಸಾರಿಗೆ ಸಚಿವನಾಗಿದ್ದಾಗಲೂ ಒಂದು ಸಚಿವನಾಗಿ ವೈರ್ಮುಡಿ ದರ್ಶನ ಮಾಡ್ತಕ್ಕಂಥದ್ದು, ಚಲುವನಾರಾಯಣ ಸ್ವಾಮಿನ ದರ್ಶನ ಮಾಡ್ತಕ್ಕಂಥದ್ದು ಒಂದು ಭಾಗ್ಯ. ನಾನು ಮಾಮೂಲಿ ಭಕ್ತನಾಗಿ ಬರೋದಕ್ಕೂ, ಶಾಸಕರಾಗಿ ಬರೋದಕ್ಕೂ, ಸರ್ಕಾರದ ಪ್ರತಿನಿಧಿಯಾಗಿ ಬರೋದಕ್ಕೂ ಒಂದು ಹೆಚ್ಚಿನ ಹೆಗ್ಗಳಿಕೆ ಇರುತ್ತೆ, ಹೆಮ್ಮೆ ಇರುತ್ತೆ. ನಮಗೆ ಪುರಾತನ ಕಾಲದಿಂದನೂ ಇದು ಬಹುಶಃ ಮೂರು ತಲೆಮಾರು ಬ್ರಹ್ಮ ಮಾಡಿಸ್ಕೊಟ್ಟಂತ ಈ ವೈರ್ಮುಡಿಯನ್ನ ರಾಮ ಬಂದು ಈ ಒಂದು ವಿಗ್ರಹನ ದರ್ಶನ ಮಾಡೋಗಿದ್ದು ಅನ್ನೋದು ಪದ್ಧತಿ ಇದೆ. ಕೃಷ್ಣನು ಸಹ ಅದೇ ರೀತಿ ಇಲ್ಲಿ ದರ್ಶನ ಮಾಡಿರ್ತಕ್ಕಂಥದ್ದು ಅಂತ ಇತಿಹಾಸ ಇದೆ. ನಮ್ಮ ರಾಮಾನುಜಾಚಾರ್ಯರು ಯಾರು ಬಲರಾಮ ಅಂತೀವಿ, ಅವರೇ ರಾಮಾಂಜನಾಚಾರ್ಯರು. ಕೃಷ್ಣರ ಕಾಲದಲ್ಲಿ ಬಲರಾಮ ಆಗಿದ್ರು, ರಾಮನ ಕಾಲದಲ್ಲಿ ಲಕ್ಷ್ಮಣ ಆಗಿದ್ರು, ಅವರೇ ರಾಮಾಂಜನಾಚಾರ್ಯರು. ಅವರೂ ಸಹ ಈ ಒಂದು ಮೇಲ್ಕೋಟೆಯ ಇತಿಹಾಸಕ್ಕೆ ಒಂದು ಇತಿಹಾಸವನ್ನ ರೂಪಿಸಿದಂತ ಬರೆದಂತ ಒಂದು ರಾಮಾಂಜನಾಚಾರ್ಯರು. ನನಗೆ ನಮ್ಮ ಮನೆ ದೇವರು. ರಾಜರಿಗೂ ಸಹ, ಮೈಸೂರಿನ ಮಹಾರಾಜರು ಏನಿದ್ದಾರೆ ಅವ್ರಿಗೂ ಸಹ ಇದು ಮನೆ ದೇವರು ಅಂತ ಹೇಳಿ ನಾನು ಕೇಳಿದ್ದೀನಿ. ಸೊ ಯಾವುದೋ ಒಂದು ಸಂದರ್ಭದಲ್ಲಿ ಅವರಿಗೆ ಸಮಸ್ಯೆ ಆದಾಗ ಅವರಿಗೆ ಇಲ್ಲಿಯ ಆದೇಶದಂತೆ ರಾಜಮುಡಿಯನ್ನ ಅವರು ದಾನ ಮಾಡಿದಂಥದ್ದು. ಅದಾದ್ಮೇಲೆ ಅವರ ವಂಶ ಹೆಚ್ಚು ಪ್ರಗತಿಯತ್ತ ಮತ್ತು ರಾಜ್ಯದ ಅಭಿವೃದ್ಧಿಗೆ ಅವರಿಗೆ ಹೆಚ್ಚು ಶಕ್ತಿಯನ್ನ ದೇವರು ಕೊಟ್ಟದ್ದು ಅಂತ. ಚೆಲುವನಾರಾಯಣ ಸ್ವಾಮಿ ನಮಗೆ ಹುಡ್ತಾ ಮನೆ ದೇವರು. ನನ್ನ ಹೆಸರನ್ನೇ ನಮ್ಮ ತಂದೆ ತಾಯಿಗಳು ಚೆಲುವನಾರಾಯಣ ಸ್ವಾಮಿ, ಚೆಲುವರಾಯ ಸ್ವಾಮಿ ಅಂತ ಹೆಸರಿಟ್ಟಿರೋದು. ಬಹುಶಃ ಅದರ ಪುಣ್ಯನೇ ಇವತ್ತು ಈ ಜಿಲ್ಲೆ ರಾಜ್ಯದ ಜನ ಒಂದು ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ಮಂತ್ರಿ ಆಗ್ಲಿಕ್ಕೆ ಆಶೀರ್ವಾದವನ್ನು ಸಿಕ್ಕಿರ್ತಕ್ಕಂಥದ್ದು. ಈ ಬಾರಿ ಈ ಎಂಬತ್ತು ಎಪ್ಪತ್ಮೂರರಲ್ಲಿ ನಾವು ಸರ್ಕಾರ ರಚನೆ ಮಾಡುವಂತ ಸಿಕ್ಕಿರೋದು ಇಲ್ಲಿವರೆಗೆ ಮಾಡಿದಂತ ಎಲ್ಲ ರಾಜ್ಯಕ್ಕಿಂತ ಒಂದು ಪುಣ್ಯ ಅಂತ ಹೇಳಿ ಅನ್ಕತ್ತೆ. ನಮ್ಮ ಜಿಲ್ಲೆನಲ್ಲಿ ಈಗ ನನ್ನ ಎಡಗಡೆ ಬಾಬಣ್ಣ ಅವರಿದ್ದಾರೆ, ಬಲಗಡೆ ದರ್ಶನ್ ಅವರಿದ್ದಾರೆ. ನಮ್ಮ ಜಿಲ್ಲೆಯ ಏಳು ಜನದಲ್ಲಿ ನರೇಂದ್ರ ಸ್ವಾಮಿಯವರು, ಉದಯವರು, ರವಿಯವರು ಶಾಸಕರಾಗಿ, ಕೆಆರ್ಪೇಟೆ ಒಂದು ಜನತಾದಳ ಶಾಸಕರಾಗಿದ್ದಾರೆ. ನಮಗೆ ಏಳು ತಾಲೂಕಿನಲ್ಲಿ ಇವತ್ತು ಅಭಿವೃದ್ಧಿ ಮಾಡಲಿಕ್ಕಾಗಲಿ, ಜನಪರ ಯೋಜನೆಗಳು ಕೊಡ್ಲಿಕ್ಕಾಗಲಿ ಒಂದು ದೊಡ್ಡ ಶಕ್ತಿ ಈ ದೇವರ ಕೃಪೆಯಿಂದ ಸಿಕ್ಕಿದೆ. ಅದನ್ನ ಬಹಳ ಗೌರವಯುತವಾಗಿ ವಂಚನೆ ಇಲ್ಲದೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಶಾಸಕರುಗಳು, ನಮ್ಮದು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ನಮ್ಮ ಪಕ್ಷದ, ನಮ್ಮ ಸರ್ಕಾರದ ಕರ್ತವ್ಯ. ಇವತ್ತು ಇದೊಂದು ವೈರ್ಮುಡಿ ಬಹಳ ಪುರಾತನವಾದ, ಹೇಳ್ದಂಗೆ ಬಹಳ ವರ್ಷದ ಇತಿಹಾಸ ಇರತಕ್ಕಂತ ಈ ವೈರ್ಮುಡಿ ಈ ಒಂದು ಬ್ರಹ್ಮೋತ್ಸವವನ್ನ ಕಣ್ತುಂಬಿಕೊಳ್ತಕ್ಕಂಥದ್ದು ಒಂದು ಭಾಗ್ಯ. ಮತ್ತು ಪ್ರತಿ ಲಾಸ್ಟ್ ಟೈಮು ನಾವು ಆಗಿರ್ತಕ್ಕಂಥ ಸಣ್ಣ ಪುಟ್ಟ ವ್ಯತ್ಯಾಸವನ್ನ ನಮ್ಮ ಶಾಸಕರು, ನಮ್ಮ ಜಿಲ್ಲಾಧಿಕಾರಿಗಳು ಈ ಬಾರಿ ಒಂದು ಸ್ವಲ್ಪ ಜನರಿಗೆ ಕುಡಿಯೋ ನೀರಾಗಿರ್ಬೋದು, ಸಿಸಿ ಕ್ಯಾಮ್ರಾಗಳಾಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಜನರು ವೀಕ್ಷಣೆ ಮಾಡಲಿಕ್ಕೆ ಬೆಳಗ್ಗೆವರೆಗೂ ಎಲ್ಲಾ ತರದ ಮತ್ತು ಊಟ ಉಚಿತವಾಗಿ ಇವತ್ತು ನಾಳೆ ಅನ್ನದಾಸೋಹ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲವನ್ನೂ ಸಹ ನಮ್ಮ ಸರ್ಕಾರ, ಜಿಲ್ಲಾಡಳಿತ, ಶಾಸಕರು ಜೊತೆಗೂಡಿ ಮಾಡಿದ್ದಾರೆ. ಸೊ ನಾನು ಎಲ್ಲವನ್ನೂ ಗಮನಿಸಿದಾಗೆ ತುಂಬಾ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರೋದ್ರಿಂದ ನನಗೆ ನನ್ನ ಮನೆ ದೇವರು ಆಗಿರೋದ್ರಿಂದ ವಿಶೇಷವಾಗಿ ನಾನು ಮಂತ್ರಿಯಾಗಿ ಬರೋದಕ್ಕಿಂತ ಹೆಚ್ಚಾಗಿ, ಶಾಸಕನಾಗಿ ಬರೋದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ಈ ದೇವಸ್ಥಾನದ ಭಕ್ತ. ಸೊ ನನಗೆ ಅದು ಹೆಮ್ಮೆ ತರುತ್ತೆ. ಇಂಥ ಒಂದು ಅವಕಾಶ ಸಿಕ್ಕಿರೋದು ನಂಗೆ ಬಹಳ ಸಂತೋಷ. ಇದನ್ನ ನಾವು ಹಿಂದೆ ಪ್ರಾಧಿಕಾರ ಮಾಡ್ತೀನಿ ಅಂತ ಹೇಳಿದ್ದೆ. ಪ್ರಾಧಿಕಾರ ಮಾಡಲಿಕ್ಕೆ ಒಂದಷ್ಟು ಲ್ಯಾಂಡ್ ಇಷ್ಟೇ ಇರಬೇಕು ಅಂತಿದೆ, ಆದಾಯ ಇಷ್ಟೇ ಇರಬೇಕು ಅಂತಿದೆ. ಇವೆರಡರೂ ಒಂದ್ ಸ್ವಲ್ಪ ಅಡಚಣೆಯಿಂದ ಒಂದ್ ಸ್ವಲ್ಪ ವ್ಯತ್ಯಾಸ ಆಗಿದೆ. ಬಟ್ ನನಗೆ ಒಂದು ಏನಾದ್ರೂ ಮಾಡಿ ಒಂದು ಗುರಿ ಇದೆ, ಇದಕ್ಕೆ ಪ್ರಾಧಿಕಾರ ಮಾಡಲೇಬೇಕು ಅಂತ. ಪ್ರಾಧಿಕಾರ ಆದಾಗ ಸಂಪೂರ್ಣ ಅಭಿವೃದ್ಧಿ ಆಗ್ಲಿಕ್ಕೆ ಒಂದ್ ಸ್ವಲ್ಪ ಹೆಚ್ಚಿನ ಶಕ್ತಿ ಆಗುತ್ತೆ. ಅದಕ್ಕೋಸ್ಕರ ಬಹಳ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಶಾಸಕರು ಇದಕ್ಕೆ ನಮ್ಮ ಬಾಬಣ್ಣವರು ಇವರು ಇಬ್ಬರು ಹತ್ರ ಇರೋದ್ರಿಂದ ಬಹಳಷ್ಟು ಪ್ರಯತ್ನ ನನಗೂ ಒತ್ತಡ ಆಗ್ತಾ ಇದ್ದಾರೆ. ನಾನು ಒಂದು ಪ್ರಾಧಿಕಾರ ರಚನೆ ಮಾಡಿದ್ರೆ ಅಲ್ಲಿಗೆ ಒಂದು ಹಂತ ಈ ಅಭಿವೃದ್ಧಿಗೆ ತಲುಪ್ತೀವಿ ಅಂತ ನಾನು ಅನ್ಕೋತೀನಿ.
ಸರ್, ದೇವಸ್ಥಾನ ಸಂಬಂಧಪಟ್ಟಿದ್ದ ಆಸ್ತಿನ ಮೈಸೂರು ಕೆಸರಿನಲ್ಲಿ ಅಂದ್ರೆ ಮಹಾರಾಜರ ಕೊಡುಗೆ ಕೊಟ್ಟಿದ್ದು, ಅದು ಭೂಗಳ್ಳರ ಪಾಲಾಗಿದೆ ಈಗ. ಅದ್ರ ಬಗ್ಗೆ
ಆ ಥರದ್ದು ಯಾವುದನ್ನು ಇಲ್ಲ, ಒಂದ್ ಸ್ವಲ್ಪ ಇದೆ, ಅದನ್ನ ಸರಿಯಾದ ರೀತಿ ಕಾನೂನು ರೀತಿ ನಾನು ಜಿಲ್ಲಾಧಿಕಾರಿಗಳಿಗೆ ಸಂಪೂರ್ಣವಾಗಿ, ಶಾಸಕರು ಇಲ್ಲೇ ಇದ್ದಾರೆ, ಅದನ್ನ ಪರಿಶೀಲಿಸಿ ಯಾವ ರೀತಿ ಅದನ್ನ ಕಾನೂನು ವ್ಯವಸ್ಥೆ ಮಾಡಬೇಕು ಅಂತ ಮಾಡೋಣ.
ಹಾಗೆ ಜಿಲ್ಲಾಧಿಕಾರಿ ಕಮಿಟಿ ಕೂಡ ಮಾಡಿದ್ರು, ಅದನ್ನ ಕಮಿಟಿ ಮಾಡಿದ್ರು.
ಅದನ್ನ ಈ ವಾರದಲ್ಲೇ ನಾನು ಒಂದು ಮೀಟಿಂಗ್ ಮಾಡ್ತೀನಿ. ಆ ನಾನು ಮೊದಲೇ ಹೇಳಿದ್ದೀನಿ, ಅತ್ಯಂತ ಸ್ನೇಹಿತರು. ನಾನು ಕುಮಾರಸ್ವಾಮಿ ಅವ್ರನ್ನ ಯಾವತ್ತೂ ರಾಜಕೀಯವಾಗಿ ನನಗೆ ಅವರಿಗೆ ಭಿನ್ನಾಭಿಪ್ರಾಯ ಇರ್ಬೋದು, ವೈಯಕ್ತಿಕವಾಗಿ ನಾನು ಅವ್ರ ಮೇಲೆ ದ್ವೇಷ ಮಾಡೋ ರಾಜಕಾರಣ ಮಾಡಲ್ಲ. ನಾನು ಅವರನ್ನ ಯಾವುದೇ ತೀಕ್ಷ್ಣವಾಗಿ ಮಾತಾಡಲ್ಲ.
ಅವರು ರಾಜಕಾರಣ ಅವ್ರು ಮಾತಾಡಿದ್ರು ಅಂತ ನಾನು ಮಾತಾಡೋದು. ಒಳ್ಳೇದಾಗ್ಲಿ ಅವರಿಗೆ, ಮಂತ್ರಿ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ, ಇವತ್ತು ಶುಭ ದಿನ, ಒಳ್ಳೇದಾಗ್ಲಿ ಅಂತ ಅವ್ರು ನಾನು ನೋಡಿದೆ. ಅವರು ನಮಸ್ಕಾರ ಹಾಕಿದ್ರು, ನಾನು ನಮಸ್ಕಾರ ಹಾಕಿದೆ. ಮೈಸೂರಿನಲ್ಲೂ ಮೊನ್ನೆ ನೇರ ಭೇಟಿಯಾಗಿದ್ರು, ಸೊ ಸಾಹಿತ್ಯ ಸಮ್ಮೇಳನದಲ್ಲೂ ಭೇಟಿಯಾಗಿದ್ರು. ನನಗೇನು ಆ ಥರದ ವೈಯಕ್ತಿಕ ಅವ್ರ ಮೇಲೆ ಯಾವುದೇ ತಿಕ್ಕಾಟ ಇಲ್ಲ. ಸ್ನೇಹ ಅಂದ್ರೆ ಈಗ ಇಲ್ಲಿ ಸಿಕ್ಕಿದ್ರು ಮತ್ತೆ ಯಾವ್ದಾದ್ರು ಇಂಥ ಸನ್ನಿವೇಶನೇ ಬರಬೇಕು, ಅವರು ನಾನು ಭೇಟಿಯಾಗಿ. ಸೊ ಮೊದ್ಲ ತರ ಪ್ರತಿ ದಿವಸ ಮಾತಾಡೋದು, ಪ್ರತಿ ದಿವಸ ಭೇಟಿ ಮಾಡೋದು, ರಾತ್ರಿ ಜೊತೆಲಿ ಊಟ ಮಾಡೋದು ಅವೆಲ್ಲ ಏನಿಲ್ಲ. ಹಾ, ಆ ತರ ಅನ್ಸಿಲ್ಲ, ಬಹಳ ದೂರ ಆಗ್ಬಿಟ್ಟಿದೀವಲ್ಲ, ಅದರಿಂದ ಅನ್ಸಿಲ್ಲ. Thank you.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನೋ ಅಲ್ಲ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ ಮೇಲೆ ನೀ ಬಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ, ಮಗನೂ ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.